ಲಕ್ಷ್ಮಿ ಅಂತ ಅವ್ರು ಒಬ್ಬರೇ ಹೇಳ್ತಿ ಇವಾಗ ನಾನು ನನ್ನೇ ಇಷ್ಟ ಅವ್ರನ್ನ ನಾನು ನನಗೆ ಅವ್ರ ಇಷ್ಟ ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಐತ್ರಾ ದರ್ಶನೇ ನನಗಿಷ್ಟ ದರ್ಶನ್ ಐತ್ರಾ ಇವಾಗ ಹೋಗ್ಲೇಬೇಕು ಒಳಗೆ ಮಾತಾಡಲೇ ಬರಲೇಬೇಕು ಆಗ್ಬೇಕು ಅಂತ ನನ್ನ ಇಷ್ಟ ಕಾಯ್ತಾ ಇದ್ದೀನಿ ನಾನು ಅದಕ್ಕೋಸ್ಕರನೆ ಪರಪ್ ನಗರಕ್ಕೆ ಹೋಗಿ ಬಂದೆ ಇದು ನಾನು ನಾನು ಒಬ್ಬಕ್ಕೆ ಬಂದಿದ್ದೀನಿ ಅದು ನಾನು ಬಂದಿದ್ದೀನಿ ಯಾರು ಕಳಿಸಿಲ್ಲ ನನ್ನ ಯಾವುದು ಯಾವುದೇ ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರಪಪ್ ನಗರ್ಗೆ ಬಂದಿದ್ದೀನಿ ನೀನು ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ ಇವಾಗ ಬಂದಿದ್ದೀನಿ ಮಾತಾಡ್ಕೊಂಡು ಮಾತೇನಾಡೋದು ಬೇಡ ಇಲ್ಲೇ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗಬೇಕು ಅಂತ ನಮ್ಗೆ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಂಬಂದು ಇಲ್ಲಿ ಸಿಂಪ್ ಮಾಡಿ ಇಲ್ಲಿ ಇಲ್ಲಿ ಇನ್ನೊಂದು ಒಂದು ಮಾಡಿ ಯಾಕೆ ಅದು ನಾವು ಮಾತಾಡಬೇಕು ಎಷ್ಟು ದಿನ ಅಂತ ಬಿಡೋಣ ನಾವು ಹೋಗಿ ಮಾತಾಡ್ಬೇಕು ಇವಾಗ ಹತ್ರ ಅಲ್ಲಿ ಆಧಾರ್ ಕಾರ್ಡ್ ನಮ್ಮ ಆಧಾರ್ ಕಾರ್ಡು ಇದು ಮಾಡಿಕೊಂಡು ಬಿಡ್ತೀವಿ ಒಳಗಡೆಗೆ ಅಂದರು ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊ ಬಂದಿದ್ದೀನಿ ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೀವಿ ಅವ್ರ ಅವ್ರ ಹೆಂಡತಿ ಜೊತೆಗೂ ಬರ್ತಿದ್ದೀವಿ ನಾನು ನೋಡಬೇಕು ಅಂತ ನನ್ನ ನೋಡಬೇಕು ಅಂತ ಅವ್ರಿಂದ ಇವಾಗ ಬಂದಿಲ್ಲ ಅದು ಅಲ್ಲಿ ಬಂದಿದ್ದೀನಿ ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆ ಆಯ್ತಾ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಲಕ್ಷ್ಮೀ ಅಲ್ಲ ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕಥೆ ಹೇಳಿದ್ರೆ ನಿಮ್ಮ ಅವ್ರ ಅವ್ರ ರಿಲೇಷನ್ ಬರಬೇಕು ಇಲ್ಲಾಂದ್ರೆ ಆಧಾರ್ ಕಾರ್ಡ್ದು ಒಂದು ಅದು ಆಧಾರ್ ಕಾರ್ಡ್ ಬರ್ತೀನಿ ಆಧಾರ್ ಕಾರ್ಡ್ ತೊಗೊಂಬರ್ತೀನಿ ಮನೇಲೈತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ಬರು ನಂದ್ರು ಆಯಿತು ಸರಿ ಒಬ್ಬೊಬ್ಬರನ್ನೇ ಬರ್ತೀನಿ ಆವತ್ತಿ ಮರ್ದಿನೇ ಬರ್ತೀನಿ ಅಂತ ಹೇಳಿದೀನಿ ಇವಾಗ ಮಾತ್ರ ನಾನು ಮೀಗೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರು ಅಂದರೆ ಅವರು ಅಲ್ಲಿ ಸಿಟಿಯನ್ನು ಅವ್ರು ಇಲ್ಲಿಗೆ ಬರಬೇಕು ಇಲ್ಲಿದವ್ರು ಅಲ್ಲಿಗೆ ಹೋಗ್ಬೇಕು ಅದನ್ನೇ ರೂಲ್ಸ್ ಇವಾಗ ಅವರು ವಿಜಯಲಕ್ಷ್ಮಿ ಅಂತ ಅವ್ರು ಒಬ್ಬರೇ ಹೇಳ್ತಿ ಇವಾಗ ನಾನು ನನ್ನೇ ಇಷ್ಟ ಅವ್ರನ್ನ ನಾನು ನನಗೆ ಅವರು ಇಷ್ಟ ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಐತ್ರ ದರ್ಶನ್ನೇ ಕಂದಿಷ್ಣ ದರ್ಶನ್ ಆಯ್ ಇವಾಗ ಹೋಗ್ಲೇಬೇಕು ಒಳಗೆ ಮಾತಾಡ್ಲೇ ಬರ್ದೇಬೇಕು ನೀವ್ ಆಗ್ಬೇಕು ಅಂತ ನನ್ನ ಇಷ್ಟ ಇದ್ದೀನಿ ನಾನು ಅದಕ್ಕೋಸ್ಕರನೇ ಹೊರಪ್ ನಗರ್ಕ್ ಹೋಗ್ಬಂದೆ ಇದು ಬಂದ